ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೆ welcome. ನೋಡಿ ಸರ್, ಇವತ್ತು ಒಳ್ಳೆ ಶೋರೂಮ್ ಸರ್ವೀಸು, ಶೋರೂಮ್ ಮೇಂಟೆನೆನ್ಸು ಗಾಡಿ ಬಂದಿದೆ. 2019ರ ಮಾಡಲು, ಸಿಂಗಲ್ ಓನರು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್. ಒಂದು ವರ್ಷ FC ಇದೆ, ಟ್ಯಾಕ್ಸ್ ಒಂದು ವರ್ಷ ಇದೆ, ಇನ್ಸೂರೆನ್ಸು 5-6 ತಿಂಗಳಿದೆ. ಟೈರು ಕೂಡ ಬ್ರಿಕ್ಸ್ಟೋನ್ ಟೈರ್ ಸರ್, ನಾಲ್ಕು ನಾಲ್ಕು Bridgestone tyre, brand new Bridgestone tyre sir. ಗಾಡಿ ಮಾತ್ರ ಒರಿಜಿನಲ್ ಶೋರೂಮ್ ಕಂಡೀಷನಲ್ಲಿದೆ ಸರ್. ಗಾಡೀಲಿ ಯಾವುದೇ ಕೆಲಸಗಳಿಲ್ಲ. ನೋಡಿ, ನಾಲ್ಕು ನಾಲ್ಕು ಟೈರು ಒರಿಜಿನಲ್ ಟೈರೇ. ಗಾಡೀಲಿ ಯಾವುದೂ ರೀಪ್ಲೇಸ್ಮೆಂಟ್ ಇಲ್ಲ ಸರ್, ಎಲ್ಲ ಒರಿಜಿನಲ್ ಇದೆ. ನೋಡಿ, ಬನ್ನಿ ಹಂಗೆ ಇಂಟೀರಿಯರ್ ನೋಡಿ. ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್ ಈ ಗಾಡಿಗೆ. ನಾಲ್ಕಕ್ಕೂ ನಾಲ್ಕು ಪವರ್ ವಿಂಡೋ. ನೋಡಿ ಕಿಲೋಮೀಟ್ರು ಎಲ್ಲ ಇಲ್ಲಿವರೆಗೂ ಕೂಡ ಎಲ್ಲ ಶೋರೂಮ್ ಮೇಂಟೆನೆನ್ಸೇ ಮಾಡಿದ್ದಾರೆ. ಗಾಡಿ ಮಾತ್ರ ಒರಿಜಿನಲ್ ಇದೆ. ನೋಡಿ, ಪವರ್ ವಿಂಡೋ ಇದೆ, ನಾಲ್ಕು ಪವರ್ ವಿಂಡೋ ಇದೆ ಸರ್. ಶೋರೂಮಿಂದನೇ ಬಂದಿರೋದೆಲ್ಲ. ರೂಪಿಂಗ್ ಆಗಲಿ, ಸೀಟ್ ಕವರ್ ಆಗಲಿ, ಎಲ್ಲ ನೀಟಾಗಿ ಒರಿಜಿನಲ್ ಶೋರೂಮ್ ಇದೇ ಇರೋದು. ನೋಡಿ, ನಾಲ್ಕು ಪವರ್ ವಿಂಡೋನ, ಈ ಕಡೆ ಡೋರಲ್ಲಿ ಪವರ್ ವಿಂಡೋ ಇದೆ, ಅಲ್ಲೂ ಪವರ್ ವಿಂಡೋ ಇದೆ. ನಿಮಗೆ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದೆ ಸರ್. ಈ ಗಾಡಿ ಬಂದು ನಿಮಗೆ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನ್ಗೂ ಸಿಗುತ್ತೆ. ನಿಮ್ಗೆ ಯಾವುದೇ ಡೌಟ್ ಇದ್ದರೂ ಫೋನ್ ಮಾಡಿ ಕೇಳಿ ಸರ್, ಇಲ್ಲ ವಾಟ್ಸಪ್ ಮಾಡಿ. ನೋಡಿ, ನಾಲ್ಕು ಟೈರ್ ತೋರಿಸ್ತೀನಿ. ನೋಡಿ, ಹಂಗೆ ಬ್ಯಾಕ್ ಸೈಡ್ ಲುಕ್ ತೋರಿಸ್ತೀನಿ. ಎಲ್ಲ ಗಾಡಿ ಮಾತ್ರ ಸೂಪರಾಗಿದೆ ಸರ್. ಯಾವುದು ಪೇಂಟ್ ಗಿಂಟ್ ಏನೂ ಮಾಡಿಸಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ. ಗಾಡಿ ಒರಿಜಿನಾಲಿಟಿ ಇದೆ. ಬನ್ನಿ, ಗಾಡಿ ನೋಡಿ, ವಿಸಿಟ್ ಮಾಡಿ, ಗಾಡಿ ಚೆಕ್ ಮಾಡ್ಕೊಂಡು ಒಂದ್ಸತಿ ತಗೊಳ್ಳಿ. ಇದು ಗೌರ್ಮೆಂಟ್ ರೂಲ್ಸು 80 ಲ್ಯಾಕ್ ಇದೆ ಸರ್. ಇದು 80 ಲ್ಯಾಕ್ ಸ್ಪೀಡು. ನೋಡಿ, ಅದೆಲ್ಲ ಒರಿಜಿನಾಲಿಟಿ ಇದೆ, ಒರಿಜಿನಾಲಿಟಿ ಇದೆ. ನೋಡಿ, ಹಂಗೆ ಬಲ್ಲಿ ಒಳಗೆ ಬೂಟ್ ಸ್ಪೇಸ್ ಒಳಗೆ ತೋರಿಸ್ತೀನಿ ನಿಮಗೆ. ಇಲ್ಲೂ ಕೂಡ ಯಾವುದೇ ಪೇಂಟ್ ಆಗಲಿ, ಟಚಪ್ ಆಗಲಿ ಏನೂ ಮಾಡಿಲ್ಲ. ಶೋರೂಮಿಂದ ಏನು ಬಂತೋ ಅದೇ ಇದೆ. ಗಾಡಿ ಮಾತ್ರ ನೀಟಾಗಿದೆ ಸರ್, ಹಂಗೆ ಇದೆ. ಬನ್ನಿ ಬನ್ನಿ, ಹಂಗೆ ಹೊರಗಡೆ ತೋರಿಸ್ತೀನಿ. ಗಾಡಿ ಮಾತ್ರ ಒರಿಜಿನಾಲಿಟಿ ಇದೆ ಸರ್. ಗಾಡಿ ಒಂದ್ಸತಿ ಬಂದು ವಿಸಿಟ್ ಮಾಡಿ, ಗಾಡಿ ಚೆಕ್ ಮಾಡಿ, ಓಡಿಸಿ ನೋಡಿ, ಟ್ರಯಲ್ ನೋಡಿ. ನೋಡಿ, ಟೈರ್ ಇದು ಕೂಡ ಎಲ್ಲ ಬ್ರಿಕ್ಸ್ಟೋನ್ ಟೈರೇ ಸರ್. ಯಾವುದು ಒಂದು ಟೈರ್ ಅದು ಒಂದು ಟೈರ್ ಇದು ಯಾವುದು ಚಾಪೆ ಕೆಲಸ ಇಲ್ಲ ಸರ್. ಎಲ್ಲ ನಾಲ್ಕು ನಾಲ್ಕು ಬ್ರಿಕ್ಸ್ಟೋನ್ ಟೈರೇ. ಗಾಡಿ ಸೂಪರಾಗಿದೆ. ಬನ್ನಿ ಸರ್, ಗಾಡಿ ಒಂದ್ಸತಿ ನೋಡಿ, ವಿಸಿಟ್ ಮಾಡಿ ತಗೊಳ್ಳಿ. ಮರೆಯದೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸರ್.